ನಿವೃತ್ತ ಸರ್ಕಾರಿ ನೌಕರರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಫೆ.28ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅನಿರ್ದಿಷ್ಟಾವಧಿ ಪ್ರತಿಭಟನೆ ಹಮ್ಮಿಕೊಂಡಿರುವುದಾಗಿ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಕೊಡಗು ಜಿಲ್ಲಾ ಪ್ರಧಾನ ಸಂಚಾಲಕ ಪಿಎಸ್ ಜನಾರ್ದನ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. 1-7-2022ರಿಂದ 31-7-2024ರ ಅವಧಿಯಲ್ಲಿ ನಿವೃತ್ತರಾದ ರಾಜ್ಯದ ಅಧಿಕಾರಿ ನೌಕರ ವರ್ಗದ 26,700 ಮಂದಿಗೆ ಏಳನೇ ವೇತನ ಆಯೋಗದ ಲೆಕ್ಕಾಚಾರಕ್ಕೆ ಅನುಗುಣವಾಗಿ ನಿವೃತ್ತಿ ಆರ್ಥಿಕ ಸೌಲಭ್ಯ ನೀಡುವಂತೆ ಆಗ್ರಹಿಸಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ರಾಜ್ಯ ಮಟ್ಟದ ಹೋರಾಟದಲ್ಲಿ ಕೊಡಗಿನಿಂದಲೂ ನಿವೃತ್ತ ನೌಕರರು ಪಾಲ್ಗೊಳ್ಳಲಿದ್ದೇವೆ ಎಂದರು. ಕೊಡಗು ಜಿಲ್ಲೆಯ 426 ಮಂದಿ ನಿವೃತ್ತ ನೌಕರರಿಗೆ ಗ್ರಾಚ್ಯುಟಿ ಹಾಗೂ ವಿವಿಧ ಸೌಲಭ್ಯ ಸೇರಿ ಒಬ್ಬೊಬ್ಬರಿಗೂ ತಲಾ 10ರಿಂದ 20 ಲಕ್ಷದವರೆಗೆ ಹಣ ಸಿಗಲು ಬಾಕಿ ಇದೆ. ಬೇಡಿಕೆಗಳನ್ನು ಈಡೇರಿಸುವಂತೆ ಹಲವು ಬಾರಿ ಮುಖ್ಯಮಂತ್ರಿಗೆ ಮನವಿ ಪತ್ರ ಸಲ್ಲಿಸಿದ್ದೇವೆ. ಆದರೆ ಈವರೆಗೂ ಸಭೆ ಕರೆಯದೆ ಬೇಡಿಕೆ ಈಡೇರಿಸಲು ಸರ್ಕಾರ ಮೀನಾಮೇಷ ಎಣಿಸುತ್ತಿದೆ. ಆದ್ದರಿಂದ ಹೋರಾಟ ಅನಿವಾರ್ಯವಾಗಿದೆ ಎಂದರು.
ದಿನಾಂಕ 28-7-2025ನೇ ತಾರೀಕಿನಂದು ನಮ್ಮ ಕರ್ನಾಟಕದ ನಿವೃತ್ತ ನೌಕರರಾಗಿರ್ತಕ್ಕಂಥ 27,500 ಜನ ನಿವೃತ್ತ ನೌಕರರು ಅವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಖ್ಯಾತ ನಮ್ಮ ದೇಶದ ಭ್ರಷ್ಟಾಚಾರ ವಿರೋಧಿ ಹಾಗೂ ಗಾಂಧಿವಾದಿಯಾಗಿರ್ತಕ್ಕಂಥ ಶ್ರೀಯುತ ಅಣ್ಣಾ ಹಜಾರೆಯವರು ಮತ್ತು ಸುಪ್ರೀಂ ಕೋರ್ಟಿನ ನಿವೃತ್ತ ನ್ಯಾಯಾಧೀಶರಾಗಿರ್ತಕ್ಕಂಥ ಶ್ರೀಯುತ ಸಂತೋಷ್ ಹೆಗ್ಗಡೆಯವರು ಈ ಒಂದು ಫ್ರೀಡಮ್ ಹಾಗೂ ನಮ್ಮ ರಾಜ್ಯದ ಎಲ್ಲ ಸ್ವಾಮಿ ಮಠ ಮತ್ತು ಸ್ವಾಮೀಜಿಗಳು ಸಹ ಈ ಒಂದು ಸತ್ಯಾಗ್ರಹ ಮತ್ತು ನಮ್ಮ ಧರಣಿ ಸತ್ಯಾಗ್ರಹ ಮತ್ತು ಸ್ವಾತಂತ್ರ್ಯ ಹೋರಾಟ ಈ ಸತ್ಯಾಗ್ರಹದಲ್ಲಿ ನಾವು ಭಾಗವಹಿಸ್ತಾ ಇದ್ದೇವೆ. ಹಾಗೂ ಈ ಒಂದು ಮುಷ್ಕರದಲ್ಲಿ ಭಾಗವಹಿಸ್ತಕ್ಕಂತಹ 26,500 ಜನ ನಿವೃತ್ತ ನೌಕರರು ನಮ್ಮ ಬೇಡಿಕೆ ಅಂತಂದರೆ 1-7-2022ರಿಂದ 31-7-2024ರ ಅವಧಿಯಲ್ಲಿ ನಿವೃತ್ತರಾಗಿರ್ತಕ್ಕಂಥ ಸುಮಾರು 27,500 ಜನ ನಿವೃತ್ತ ನೌಕರರು ನಮಗೆ ಏಳನೇ ವೇತನ ಆಯೋಗ ಮಾಡಬೇಕಿದೆ. ಡಾಕ್ಟರ್ ಸುಧಾಕರ್ ರಾವ್ ಅವರ ನೇತೃತ್ವದಲ್ಲಿ ಒಂದು ವೇತನ ಆಯೋಗ ಮಾಡಿದರು. ಆ ವೇತನ ಆಯೋಗ ಮಾಡಬೇಕಿದ್ರೆ ನಮಗೆ ಬರಬೇಕಾಗಿರ್ತಕ್ಕಂಥ ನಮಗೆ ಸಾಮಾನ್ಯವಾಗಿ ಎ ದರ್ಜೆಯಿಂದ ಸಿ ದರ್ಜೆಯ ನೌಕರರಿಗೆ ಸರಿಸುಮಾರು 12 ಲಕ್ಷದಿಂದ ಸುಮಾರು 20 ಲಕ್ಷದವರೆಗೆ ಆರ್ಥಿಕ ಸವಲತ್ತುಗಳನ್ನು ವೇತನ ಆಯೋಗದಲ್ಲಿ ನಮಗೆ ಕೊಡಲಿಲ್ಲ. ಹಾಗಾಗಿ ನಾವು ಪ್ರಾರಂಭದಲ್ಲಿ 11/8/2024ರಲ್ಲಿ ಇದು ನಮ್ಮ ಧಾರವಾಡದಲ್ಲಿ ನಡೆದಿರ್ತಕ್ಕಂಥ ಸಭೆಯಲ್ಲಿ ಸರ್ಕಾರಕ್ಕೆ ಮನವಿಯನ್ನು ಪ್ರಪ್ರಥಮವಾಗಿ ಕೊಟ್ಟಿದ್ದೇವೆ. ಹಾಗೆ ಎರಡನೇ ಬಾರಿ 18/9/2024ರಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಮ್ಮ ನಿವೃತ್ತ ನ್ಯಾಯಮೂರ್ತಿಯಾಗಿರ್ತಕ್ಕಂಥ ಶ್ರೀಯುತ ಸಂತೋಷ್ ಹೆಗ್ಗಡೆ ಅವರ ನೇತೃತ್ವದಲ್ಲಿ ಅಲ್ಲಿಯೂ ಸಹ ನಾವು ಸುಮಾರು 12,000 ನಿವೃತ್ತ ನೌಕರರು ನಮ್ಮ ಬೇಡಿಕೆಯನ್ನು ಸರ್ಕಾರ ಪರಿಗಣಿಸಬೇಕು ಅಂಥೇಳಿ ಆಗ ನಾವು ಮನವಿಯನ್ನು ಕೊಟ್ಟಿದ್ದೀವಿ. ಆ ನಂತರ ಮೂರನೇ ಬಾರಿ ನಾವು ಏನು ಮಾಡಿದ್ವಿ ಅಂದರೆ 11/8/2024ರ ಸಭೆಯಲ್ಲಿ ನಾವು
ವೇದಿಕೆಯ ಸೋಮವಾರಪೇಟೆ ತಾಲೂಕು ಸಂಚಾಲಕ ಅಂತೋಣಿ ಡಿಸೋಜ ಮಾತನಾಡಿ, ಪಿಂಚಣಿ ಹಣದಿಂದಲೇ ಜೀವನ ನಡೆಸುತ್ತಿರುವ ನಮಗೆ ದುಡಿಮೆಗೆ ತಕ್ಕ ಪ್ರತಿಫಲ ಸಿಗಬೇಕಿದೆ. ನಾವು ನಮ್ಮ ಕೂಲಿಯನ್ನು ಕೇಳ್ತಿದ್ದೇವೆ ಎಂದ ಅವರು, ಬೆಂಗಳೂರಿನಲ್ಲಿ ನಡೆಯಲಿರುವ ಮುಷ್ಕರಕ್ಕೆ ಜಯ ಸಿಗುವ ವಿಶ್ವಾಸವಿದೆ ಎಂದು ಹೇಳಿದರು.
ನಾವು ರಾಜ್ಯದಾದ್ಯಂತ ಬೆಳಗಾಂ ಅಧಿವೇಶನ ಮಾತ್ರವಲ್ಲ, ಬೆಂಗಳೂರಿನಲ್ಲಿ ಕೂಡ ಸರ್ಕಾರ ಗಮನವನ್ನು ಸೆಳೆದಿದ್ದೇವೆ. ಆದರೆ ಎಲ್ಲ ರಾಜ್ಯದ ಎಲ್ಲ ಶಾಸಕರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳ ಗಮನ ಸೆಳೆಯುವಲ್ಲಿ ಸಫಲರಾಗಿದ್ದೇವೆ. ಮಾತ್ರವಲ್ಲದೆ ಉಪಮುಖ್ಯಮಂತ್ರಿಗಳು, ರಾಜ್ಯ ಸರ್ಕಾರದ ಎಲ್ಲ ಮಂತ್ರಿಗಳು, ಸಭಾಪತಿ, ಉಪಸಭಾಪತಿಗಳು, ಅಲ್ಲದೆ ಜಿಲ್ಲೆಯ ಎಲ್ಲ ಜಿಲ್ಲಾಧಿಕಾರಿಗಳು, ಮಾತ್ರವಲ್ಲದೆ ತಾಲೂಕಿನ ತಹಶೀಲ್ದಾರ್ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಯವರಿಗೆ, ಅಂದರೆ ತೊಂದರೆ ಆಗಿರುವಂಥ ನಿವೃತ್ತ ಸರ್ಕಾರಿ ನೌಕರರು ಏನಿದ್ದೇವೆ ನಾವು 1/7/2022ರಿಂದ 31/7/2024ರವರೆಗೆ ಸರಿಸುಮಾರು 27,500 ನಿವೃತ್ತ ನೌಕರರು ವಿವಿಧ ಇಲಾಖೆಯಲ್ಲಿದ್ದೇವೆ. ನಾವು ಕೇಳ್ತಾ ಇರೋದು ನಮ್ಮ ಬೇಡಿಕೆ ಇಷ್ಟೇ, ಕೆಲಸ ಮಾಡಿದ್ದೇವೆ, ನಿವೃತ್ತರಾಗಿದ್ದೇವೆ, ಈಗ ಹಿರಿಯರಾಗಿದ್ದೇವೆ. ಆದರೆ ನಾವು ನಮ್ಮ ಪಿಂಚಣಿ ಹಣದಿಂದನೇ ನಮ್ಮ ದಿನವನ್ನು ದೂಡ್ತಾ ಇದ್ದೇವೆ. ನಮ್ಮ ಕೂಲಿಯನ್ನು ನಾವು ಕೇಳ್ತಾ ಇದ್ದೇವೆ ವಿನಃ ಬೇರೆ ಯಾವುದೇ ಧರಣಿ ಅಲ್ಲ. ಯಾಕೆಂದರೆ ಈಗಾಗಲೇ ಮಾನ್ಯ ಸಂತೋಷ್ ಹೆಗಡೆ, ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶರು, ಶ್ರೀಯುತ ಅಣ್ಣಾ ಹಜಾರೆ ಕೂಡ ನಮ್ಮೊಟ್ಟಿಗೆ ಕೈ ಜೋಡಿಸ್ತಾರೆ. ಡಾಕ್ಟರ್ ಷಣ್ಮುಖಯ್ಯನವರು, ಕರ್ನಾಟಕ ರಾಜ್ಯದ ಮಹಾ ಪ್ರಧಾನ ಸಂಚಾಲಕರಾದ ಷಣ್ಮುಖಯ್ಯನವರ ನೇತೃತ್ವದ ತಂಡ ಸತತವಾಗಿ ನಾವು ಒಂದು ವರ್ಷದಿಂದ ಒಂದು ದಿನವನ್ನು ನಿಗದಿಪಡಿಸಿ ನಮಗೆ ಬರಬೇಕಾದ ಬಾಕಿ ಉಪಲಬ್ಧಗಳು ಏನಿದೆ ಅದನ್ನು ಸರ್ಕಾರದಿಂದ ಕೊಡಿಸಿ ಅಥವಾ ಮುಖ್ಯಮಂತ್ರಿಗಳೊಡನೆ ಚರ್ಚಿಸಲಿಕ್ಕೆ ಹಲವು ಬಾರಿ ನಾವು ಪ್ರಯತ್ನಿಸಿದ್ದೇವೆ. ಆದರೆ ಮಾನ್ಯ ಮುಖ್ಯಮಂತ್ರಿಗಳು ಈ ಅವಧಿಯಲ್ಲಿ ನಮ್ಮನ್ನು ಭೇಟಿಯಾಗಲಿಕ್ಕೆ ಅವಕಾಶನೇ ನಮಗೆ ಇದುವರೆಗೂ ಸಿಕ್ಕಿಲ್ಲ. ಭೇಟಿ ಆಗಿದ್ದೇವೆ, ಆದರೆ ಈ ಚರ್ಚಿಸಲಿಕ್ಕೆ ಅವಕಾಶ ಸಿಕ್ಕಿಲ್ಲ. ಅದರಿಂದ ನಾವು 28/2/2025ರ ಅಂದು ಫ್ರೀಡಂ ಪಾರ್ಕ್ ಬೆಂಗಳೂರಿನಲ್ಲಿ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಈ ಮುಷ್ಕರಕ್ಕೆ ಜಯ ಖಂಡಿತ ಸಿಗುತ್ತೆ. ಅಂದರೆ ಉದ್ದೇಶ ಇಷ್ಟೇ.
ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಜಿಲ್ಲಾ ಸಂಚಾಲಕರಾದ ಜಿಎಂ ಚಿನ್ನಯ್ಯ, ಕೆಬಿ ಮೋಹನ್, ವಿರಾಜಪೇಟೆ ತಾಲೂಕು ಸಂಚಾಲಕ ಎಂಎಸ್ ಸುಬ್ರಹ್ಮಣಿ ಹಾಜರಿದ್ದರು.